Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಚುನಾವಣೆ ಬಗ್ಗೆ ಮೊನ್ನೆ ಕೇಳಿದ್ವಿ, ನೀವು ಒಂದು ಸ್ವಲ್ಪ ಅರ್ಜೆಂಟ್ ಇತ್ತಂತ ಹೋದ್ರಿ.
ಈಗಾಗಲೇ ಏನು ಸ್ಥಳೀಯ ಚುನಾವಣೆಗೋಸ್ಕರ ಕಾಯ್ತಾ ಇದ್ವಿ. ಒಬ್ಬ ಶಾಸಕನಾಗಿ ಏನು ನಮ್ಮನ್ನ ದುಡ್ದಿರ್ತಕ್ಕಂಥ ನಾಯಕನ ಚುನಾವಣೆಗೋಸ್ಕರ ಅವ್ರು ಗೆಲ್ಸೋದು ನನ್ನ ಧರ್ಮ ಆಗ್ತದೆ. ಆ ಚುನಾವಣೆಗೋಸ್ಕರ ಕಾಯ್ತಿದ್ವಿ. ಚುನಾವಣೆ ಅನೌನ್ಸ್ ಆಗಿದೆ. ಈಗಾಗಲೇ ಡಿಸಿಸಿ ಬ್ಯಾಂಕು ಅನೌನ್ಸ್ ಆಗಿದೆ. ಅಧಿಕೃತವಾಗಿ ಕ್ಯಾಂಡಿಡೇಟು, ನಮ್ಮ ಕ್ಯಾಂಡಿಡೇಟು ಎಲ್ಲ ರೀತಿಯೂ ಸಿದ್ಧವಾಗಿದ್ದಾರೆ. ಸೊ ಅದೇ ರೀತಿ ಕೂಡ ಡೈರಿ ಕ್ಯಾಂಡಿಡೇಟ್ ಕೂಡ ಎರಡು ಕ್ಯಾಂಡಿಡೇಟ್ಗಳು ಸಿದ್ಧವಾಗಿದ್ದಾರೆ. ಇನ್ನು ಯಾರನ್ನು ಬಹಿರಂಗಪಡಿಸಿಲ್ಲ, ಯಾರನ್ನಂತ ಅನೌನ್ಸ್ ಮಾಡಿಲ್ಲ. ನಾವು ಹೈಕಮಾಂಡ್ ಕೂತ್ಕೊಂಡು, ನಾವು ಕೂತ್ಕೊಂಡು ಚರ್ಚೆ ಮಾಡಿ ಸೂಕ್ತ ಸಂದರ್ಭ ನೋಡಿ ಕೆಲವೇ ದಿನಗಳಲ್ಲಿ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ್ವಿ. ಯಾವ ವ್ಯಕ್ತಿಗಳನ್ನು ಕೂಡ ಇನ್ನು ಇದುವರೆಗೂ ಒಂದು ವ್ಯಕ್ತಿ ಕೂಡ ಆಲ್ರೆಡಿ ಕುಮಾರಸ್ವಾಮಿ ಅನೌನ್ಸ್ ಮಾಡಿದೆ. ಈಗಾಗಲೇ ನಾನು ಉಪರಲ್ಲಿ ಹೇಳಿದ್ದೀನಿ, ಹಾಲಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಇದಾಗಬಾರ್ದು ಅಂತ ಹೇಳಿದ್ದಾರೆ. ಕುಮಾರಣ್ಣವರೇ ಡೈರೆಕ್ಟಾಗಿ ಹೇಳಿದ್ದಾರೆ, ನಂದಲ್ಲ. ನಾನು ಗೋಲ್ಡ್ ಶಾಪ್ ಇನಾಗ್ರೇಷನ್ ಸಂದರ್ಭದಲ್ಲಿ ಕುಮಾರಣ್ಣವರೇ ಹೇಳಿದ್ದಾರೆ, ಹಾಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ ಯಾರಿಗೂ ಬಿಡಬೇಡ ಅಂತ ಹೇಳಿದ್ದಾರೆ. ಅದರಿಂದ ಹಾಲಿ ಬಿಟ್ಟು ಇನ್ನಿರ್ತಕ್ಕಂಥ ಉಳಿದ ಸ್ಥಾನಗಳನ್ನ ಕೇವಲ ಕೆಲವೇ ದಿನಗಳಲ್ಲಿ ಅನೌನ್ಸ್ ಮಾಡ್ತೀವಿ. ಇನ್ನೂ ಯಾರಂತ ನಾವು ಗುರುತನೆ ಮಾಡಿಲ್ಲ.
ಅಲ್ಲ ಸರ್, ಡಿಸಿಸಿ ಬ್ಯಾಂಕ್ ಈಗಾಗಲೇ ರಘುಪತಿ ರೆಡ್ಡಿ ಅವರು ಹೋದ್ ಸರಿ ನಿಂತು ಸೋತಿದ್ದಾರೆ, ಮತ್ತೆ ಅವ್ರಿಗೆ ಕೊಡ್ತೀರಾ ಅಂತ?
100%. ಯಾಕೆ ನಾನು 18ರಲ್ಲಿ ಸೋತು ಮತ್ತೆ 23 ಗೆದ್ದಿಲ್ವಾ? ಹಂಗೆ ಸೋತಿರ್ತಕ್ಕಂಥ ವ್ಯಕ್ತಿ ಗೆಲ್ಲೋ ಧರ್ಮ. ಈಗಾಗಲೇ ಕೂಡ ಆ ಆಪೋಸಿಟ್ ಅಲ್ಲಿ ಕೂಡ ಅವ್ರ ಬಗ್ಗೆ ಸಿಂಪತಿ ಬಂದಿದೆ. ಅವರು ಕೂಡ ನನ್ನ ಹತ್ರ ಮಾತಾಡಿದ್ದಾರೆ, ಲಾಸ್ಟ್ ಟೈಮ್ ಬಿಟ್ಕೊಟ್ಟಿದ್ರೆ ಈ ಸರಿ ಬಿಟ್ಕೊಡೋಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಯಾರು ಸರ್ ಕೇಳಿ? ಯಾರು ಕೇಳಿ
ಕೇಳಿದ್ದಾರೆ, ಅವೆಲ್ಲ ಬಹಿರಂಗ ಪಡಿಸೋಕ್ಕಾಗಲ್ಲ, ಕೇಳಿದ್ದಾರೆ. ಸೊ ಯಾಕಂದ್ರೆ ಲಾಸ್ಟ್ ಟೈಮ್ ನೀಲಕಂಠೇಗೌಡರು ನಮ್ಮನ್ನೇ ಕೇಳಿದಾಗ ನಾವೆಲ್ಲ ಹೆಲ್ಪ್ ಮಾಡಿದ್ವಿ. ಈ ಸರಿ ಸಂದರ್ಭ ಬಂದಾಗ ಕೂಡ ನಾವು ಕೇಳ್ತೀವಿ, ದಯವಿಟ್ಟು ಬಿಟ್ಕೊಡಿ ಅಂತ ಕೇಳ್ತೀವಿ. ಲಾಸ್ಟ್ ಟೈಮ್ ರಘುಪತಿ ಸೋತವ್ರೆ, ಅವ್ರ ಬಗ್ಗೆ ಸಿಂಪತಿ ಇದೆ, ಅದು ಕೇಳ್ತೀವಿ, ಖಂಡಿತವಾಗ್ಲೂ ಆಗುತ್ತೆ. ಅದೇ ರೀತಿ ಕೂಡ
ಸರ್?
ಒಂದು ಕಡೆ ಆ ಮನೆಯಿಂದಾನೇ ಒಂಚೂರು ಪ್ರಚಾರ ಆಗ್ತಾ ಇದೆ.
ಯಾವ ಮನೆಯಿಂದ?
ಆ ನೀಲಕಂಠೇಗೌಡವರ ಮನೆಯಿಂದಾನೇ ಒಬ್ಬ ವ್ಯಕ್ತಿ ನಿಲ್ಬೋದು ಅಂತ ಒಂದು ಪ್ರಚಾರ.
ಪ್ರಜಾಪ್ರಭುತ್ವ ಹಕ್ಕು, ಯಾರು ಬೇಕಾದ್ರೆ ನಿಲ್ಬೋದು. ಆ ವ್ಯಕ್ತಿ ಇವತ್ತು ನಮ್ಮೆಲ್ಲ ಮರಿಯಾಗಿದ್ದಾನೆ. ಆ ಕುಟುಂಬಕ್ಕೆ ಇನ್ನೂ ಬೇಗ ಆದಷ್ಟು ಬೇಗ ಮರೆಸುವಂತ ಶಕ್ತಿ, ಧೈರ್ಯವನ್ನ ಕೊಡ್ಲಿ ಅಂತ ನಾನು ಕೇಳ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕ್ಯಾಂಡಿಡೇಟ್ಗಳು ರೆಡಿಯಾಗಿದ್ದಾರೆ. ಖಂಡಿತವಾಗ್ಲೂ ನಾವು ಅಖಾಡಕ್ಕೆ ಸಿದ್ಧವಾಗಿದ್ದೀವಿ. ಇನ್ನೂ ಕೂಡ ಅಧಿಕೃತವಾಗಿ ಈ ವಾರದಲ್ಲಿ, ನಾಳೆ ಅಥವಾ ನಾಳಿದ್ದು ಅಧಿಕೃತವಾಗಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತೀವಿ.
ಸರ್, ಇವಾಗ ಡೇರಿದು ಎರಡಿದೆ, ಒಂದು ಆಲ್ರೆಡಿ ಹಾಲಿ ಅವ್ರಿಗೆ ಕೊಡ್ತಾರ, ಎರಡನೇ ಜಾಸ್ತಿ ಫೈಟ್ ಬಿದ್ದಿದೆ ನನಗೂ ನನಗಂತ ಒಂದು ಪಕ್ಷದಲ್ಲಿ ಕೇಳ್ತಾ ಇದ್ದಾರೆ ಅಂತ ಒಂದು ಮಾಹಿತಿ.
ಇಡೀ 224 ಕ್ಷೇತ್ರದಲ್ಲಿ MLA ಕ್ಯಾಂಡಿಡೇಟ್ಗಳು ಹೈಯೆಸ್ಟ್ ಕ್ಯಾಂಡಿಡೇಟ್ ಇದ್ದು 36 ಜನ ಬಂದು ಮುಳಬಾಗ್ಲಲ್ಲಿ. ಅವರು ಕ್ಯಾಂಡಿಡೇಟ್ಗಳು, ಅಭ್ಯರ್ಥಿಗಳೆಲ್ಲ. ಅಭ್ಯರ್ಥಿ ಯಾರು ನಾವು ಘೋಷಣೆ ಮಾಡ್ತೀವಿ ಅವ್ರ ಅಭ್ಯರ್ಥಿ. ನಾವು ಇನ್ನೂ ಯಾವ ವ್ಯಕ್ತಿಗಳನ್ನು ಅಭ್ಯರ್ಥಿಗಳು ಘೋಷಣೆ ಮಾಡಿಲ್ಲ. ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ಗೊಂದಲ ಇಲ್ಲ. ಗೊಂದಲ ಇದ್ರೂ ಕೂಡ ಭಗವಂತ ನಂಗೆ ಶಕ್ತಿ ಕೊಟ್ಟಿದ್ದಾನೆ, ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ಬಗೆಹರಿಸೋ ಶಕ್ತಿ ಕೊಟ್ಟಿದ್ದಾನೆ, ಬಗೆಹರಿಸ್ತೀನಿ.
ಶ್ಯಾಮೇಗೌಡರು ಅಂತ ಹೇಳಿ ಆಲ್ರೆಡಿ ಪ್ರಚಾರ
ಅಲ್ಲ, ಶ್ಯಾಮೇಗೌಡರು ಕೇಳಿದ್ದಾರೆ, ಮನೆ BMC M time ಗೌಡರು ಕೇಳಿದ್ದಾರೆ, ಗೊಲ್ಲಳ್ಳಿ ಜಗದೀಶ್ ಕೇಳಿದ್ದಾರೆ. ಆ ಮೂರು ಜನ ನಾನು ಕೂತು ಸರಿಪಡಿಸಿ ಸೂಕ್ತ ವ್ಯಕ್ತಿನ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಪಕ್ಷ ಹೊತ್ಕೊಂಡಿದೆ, ನಾವು ಮಾಡ್ತೀವಿ.
ಅಲ್ಲ, ಆನಂದ್ ರೆಡ್ಡಿ ಅವರು ಇದ್ದಾರೆ ಅಂತ.
ಇಲ್ಲ, ಆನಂದ್ ರೆಡ್ಡಿ ಅವರು ನನಗೆ ಹೇಳಿದ್ದಾರೆ, ನನಗೆ ಮೊದಲೇ ಹೇಳಿದ್ದಾರೆ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಸೊ ಆನಂದ್ ರೆಡ್ಡಿದು ಇದು ಬೇರೆ ಆಗ್ತದಲ್ವಾ, ಆ ರೂಟೇ ಬೇರೆ ಆಗ್ತದಲ್ವಾ, ಇದು ಈ ಕಡೆ ಬರೋದಿಲ್ಲ. ಆನಂದ್ ರೆಡ್ಡಿ ಅವರು ಆ ಮಟ್ಟಕ್ಕೆ ಹೋಗಿಲ್ಲ, ಅವ್ರು ನನ್ನ ಹತ್ರ ಡಿಸ್ಕಷನ್ ಮಾಡಿಲ್ಲ, ಅವ್ರು ಮಾಡೋದಿಲ್ಲ.
ಮೂರಲ್ಲೊಬ್ರನ್ನ ಅಂತ.
ಮೂರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ತೀವಿ. ಮೂರನ್ನು ಒಬ್ಬರನ್ನು ವ್ಯಕ್ತಿನ ಸರಿಪಡ್ತಕ್ಕಂಥ ಬೇಗ ನಮಗೆ ಶಕ್ತಿ ಕೊಟ್ಟವ್ರೆ, ನಾವು ಮಾಡ್ತೀವಿ. ಇನ್ನು ಯಾವ ವ್ಯಕ್ತಿನೂ ನಾವು ಇದು ಮಾಡಿಲ್ಲ, ಯಾರಂತ ಹೇಳಿಲ್ಲ.
ಪ್ರಚಾರ ಯಾವಾಗಿಂದ ಕೈಗೊಳ್ತೀರಿ ಸರ್?
ಸರ್?
ಪ್ರಚಾರ ಯಾವಾಗಿಂದ ಕೈಗೊಳ್ತೀರಾ?
ಇದೇ ವಾರದಲ್ಲಿ ಎಲ್ಲ ಚರ್ಚೆ ಮಾಡಿ ಮಾಡಿ ಎಲ್ಲ ರಥವನ್ನ ನಾವು ರೆಡಿಯಾಗಿ ಕೂತು ನಿಮ್ಮನ್ನ ಕರ್ಕೊಂಡೆ ಪ್ರಚಾರಕ್ಕೆ ಹೋಗ್ತೀವಿ.
Okay sir, thank you.
Thank you.